ದ್ವಾಪಾರಿಗ, ಕಲಿವಿಗ, ಕರ್ತಾಯಿಗ, ತರ್ತಾಯಿಗ.
ಮಹಾರಾಜ್ರ, ದಾನ ಮತ್ತು ಧರ್ಮ ವಿಶ್ಲೇಷಣೆ ಆಗಬೇಕು.
ಹೌದು
ಧರ್ಮ ಯಾನೆಲ್ಲ ಕೂಡಿ ಅನ್ಸ್ಕೊತ್ತದ. ಒಂದು ಸತ್ಯ, ತಪ, ದಯಾ, ದಾನ, ಇವು ನಾಲ್ಕು ಪಾದಗಳದಾವ ಧರ್ಮಕ್ಕ.
ಹೌದು.
ಯಾವ್ಯಾವು? ಸತ್ಯ, ತಪ, ದಯಾ ಮತ್ತು ದಾನ.
ಹೌದು.
ಈಗ ನಮ್ಮ ಗೌಡ್ರು ಹೋದ ಪಾಳ್ಯದಾಗ ಹೇಳ್ಯಾರಿಲ್ಲ ನಾಲ್ಕು ಯುಗದ ವಿಸ್ತಾರ.
ಹೌದು.
ಒಂದೊಂದು ಯುಗದೊಳಗೆ ಒಂದೊಂದು ಪಾದ ಕಡಿಮೆ ಆಕೋತ ಬಂದದ. ಹೆಂಗ ಬಂದದ ಕೇಳ್ರಿ.
ಹೆಂಗ?
ಸತ್ಯಯುಗದೊಳಗ ದೇವ ದೈತರ ಕೂಡಿ ಸಮುದ್ರ ಮಥನಾಯ್ತು. ಸತ್ಯ ನುಡದಂತೆ ನಡೀಲಿಲ್ಲ ದೇವ ದೈತರು, ಸತ್ಯ ನಶಿಸಿ ಹೋಯ್ತು.
ಅಲ್ಲಿ ಸತ್ಯ ಹೋಯ್ತು.
ಸತ್ಯಯುಗದೊಳಗ ಕೊಟ್ಟ ಮಾತಿನಂತೆ ನಡೀಲಿಲ್ಲ ದೇವತೆಗಳು, ಸತ್ಯ ಹಾಳಾಗಿ ಹೋಯ್ತು.
ಹೌದು. ನಡಿಲಿಲ್ಲ ನಡಿಲಿಲ್ಲ. ಮತ್ತೇನು?
ಮೂರು ಪಾದಿನ ಮೇಲೆ ನಿತ್ತ ಧರ್ಮ.
ಹಾ,
ಇನ್ನು ಸತ್ಯಯುಗ ದಾಟದ ಬಳಕ ತ್ರತಾಯುಗದೊಳಗ ತಪಹಾನ್ಯ ಆಯ್ತು.
ಏನಾಯ್ತು?
ಯಾವಾಗ? ವಿಶ್ವಾಮಿತ್ರ ಮಾನಸ ಸೃಷ್ಟಿ ಮಾಡ್ಬೇಕಂತೇಳಿ ಗಿಡದೊಳಗ ಈ ಜೀವ ಸೃಷ್ಟಿ ಉತ್ಪತ್ತಿ ಮಾಡ್ಬೇಕಂತೇಳಿ ಬಲಡ್ಡೆ ತಪ ಮಾಡ್ದ.
ಬೆಕ್ಕಾದ ಮಾಡದ.
ಆ ತಪಕ್ಕೆ ಫಲ ಸಿಗಲಿಲ್ಲ, ತಪ ಹಾಳಾಗಿ ಹೋಯ್ತು ತ್ರತಾಯುಗದೊಳಗ.
ಇದು ತ್ರತಾಯುಗದೊಳಗೆ.
ಎರಡೇ ಪಾದಿನ ಮೇಲೆ ನಿತ್ತ ಧರ್ಮ.
ಹೌದು,
ಇನ್ನು ದ್ವಾಪರಯುಗದೊಳಗ ಬಂದು ದಯಾ ಅನ್ನೋದು ನಶಿಸಿ ಹೋಯ್ತು.
ಹೋಯ್ತಿಲ್ರಿ.
ಇವ ನಮ್ಮ ಅಣ್ಣ, ಇವ ನಮ್ಮ ತಮ್ಮ,
ಕೌರವರು ಪಾಂಡವರು ಆಸ್ತಿ ಕಾಲಾಗ ಎಲ್ಲಿ ಕುರುಕ್ಷೇತ್ರ ಯುದ್ಧದೊಳಗ ರಣರಂಗಾಗಿ ಹೋಯ್ತು.
ಯುದ್ಧ ಬಡಿದಾಡಿ ಸತ್ತು ಹೋದು,
ಖಾಸು ಒಬ್ಬನ ಮಕ್ಕಳು ದಯಾ
ನಶಿಸಿ ಹೋಗಿಬಿಡ್ತು.
ಹೋಯ್ತು. ಎಲ್ಲದ್ರಿ ದಯಾ?
ಧರ್ಮದ ಮೂರು ಪಾದಗಳ ಕಡೆಯಕ್ಕಾಗಿ ಒಂದೇ ಪಾದದ ಮೇಲೆ ಈ ಕಲಿಯುಗದೊಳಗ ಧರ್ಮ ನಿತ್ತದ. ಅದು ಒಂದು ಪಾದ ಯಾವಾದರೆ ಇದ್ರ ಅದು ದಾನದ. ಆ ಪಾಲೆ ನಮ್ಮದದ
ಅದು ಒಂದೇ. ಹಿಂದೆ ಕಲಿಯೋಗದೊಳಗ ಏನದ?
ದಾನ.
ದಾನ ಮಾಡದರೆ ಜಗತ್ತದೊಳಗ ಮಾಂಸ ಪಿಂಡ ಹೋಗಿ ಮಂತ್ರ ಪಿಂಡ ಮಾಡ್ಕೊಳ್ಳೋ ಶಕ್ತಿ ಅದ.
ಇಲ್ಲಿ ಕೇಳುವುದದ ಗುರೂಜಿಗೀಗ ಉಳಿದುದೇ ಒಂದು ಪಾದ ದಾನ ನಮ್ಮದು.
ಏನು
ಹಿಂಗ ಹೆಜ್ಜೆ ಕಿತ್ತಿಡುದಿಲ್ಲತ್ತ, ಹೆಜ್ಜೆ ಕಿತ್ತಲಕ್ಕ ಹೆಜ್ಜೆನೇ ಉಳಿದಿಲ್ಲಲ್ಲ
ಎಲ್ಲಿ ಉಳ್ದ? ಅದೇ ಹೇಳಲಿಲ್ಲ, ಧರ್ಮ ಎಲ್ಲಿ ನಡೆದದ? ಅವ್ವಾಗ ಅವ್ವ ಅನ್ನಲ್ರು, ಕಾಕಾಗ ಕಾಕ ಅನ್ನಲ್ರು, ಅಪ್ಪಗ ಅಪ್ಪನಲ್ರು. ಜಗತ್ತದೊಳಗ ಧರ್ಮವೇ ಸುಟ್ಟು ಹೋಗ್ಯದ. ಎಲ್ಲಿ ನಡೆದದ ಧರ್ಮ? ಎಲ್ಲಿ ಅದ ಧರ್ಮ? ಸುಮ್ಮ ಮೂಲ್ಯಾಂದರೆ ತೋರ್ಸು.
ಗುರೂಜಿ.
ಯಾರ ಹೊಲಕರೆ ಯಾರೇ ಕೇಸ್ ಮಾಡ್ತಾರೆ, ಯಾವ ಕೂರ್ ಮಾತರ ಕೇಳಿ ಯಾವರ ಠಾಣಾಕ್ ಹೊಂಟವ ನೀವು ನೋಡಿರಿ? ಎಲ್ಲಿದ್ದೀರಿ?
ಅವ್ರ ಕಡೆ ಅವ್ರ ಕಡೆ ಹಾನಗಲ್ ಕಡೆ ಇದ್ರಿ ಇಷ್ಟು ದಿನ, ಈಗ ಬಂದಾರ.
ಧರ್ಮ ಹಿಡ್ಕೊಂಡು ಕೂತೀರಿ. ನೋಡ್ರಿ, ಒಬ್ಬ ಬಡು ಬ್ರಾಹ್ಮಣ ಕೇಳ್ದತ್ತ, ಇನ್ನೊಬ್ಬರ ಬಾಯಿಲಿ ಕೇಳ್ದ, ನನಗೆ ಬಹಳ ಬಡತನದ, ನನಗೆ ದಾನ ರೂಪದಿಂದ ಯಾರು ಕೊಡ್ತಾರೆ ಅನ್ನೋ.
ಹೌದು, ಏನತ್ತ?
ಏ ಭೋಜರಾಜ ಕೊಡ್ತಾನ.
ಹಾ ಹಾ
ಬಹಳ ಭೋಜಿರಾಜ ದೊಡ್ಡವನ ದಾನಸೂರನ ಕೊಡ್ತಾನಂತೇಳಿ ಅಂದ್ ಏನು ಒಯ್ಬೇಕೇನು, ಯಾನು ಹೂವ ಪತ್ರಿ ಹಣ್ಣ ಹಂಪಲು ಒಯ್ದು ನಮಸ್ಕಾರ ಮಾಡು, ಏನಾರ ಒಯ್ದು ಅವನಿಗಿಟ್ಟು ನಮಸ್ಕಾರ ಮಾಡು ಕೊಡ್ತಾನಂತ.
ಫಲಂ ಪುಷ್ಪಂ ಇದಂ.
ನಾನು ಇವ ಯಾನು ಮಾಡ್ದ ಬಡು ಬ್ರಾಹ್ಮಣ ಹೋಗುವಳಗ ಒಂದ್ ಎರಡು ಕಬ್ಬು ತೊಗೊಂಡು ಸಣ್ಣಾಗಿ ಒಂದು ಗೆಣಗೆಣೆ ತುಕಡಿ ಮಾಡಿ ಕಡ್ಕೊಂಡು ತನ್ನ ಒಂದು ಅರ್ಬಿ ಒಳಗೆ ಶಲ್ಯದೊಳಗೆ ಕಟ್ಕೊಂಡು ಅವನಿಗೆ ಕೊಟ್ಟು ದಾನ ಬೇಡ್ಲಕ್ ಹೋದತ್ತ.
ಹೌದ್. ಒಂದು ಕೆಲಸ ಭಾಳ ಪ್ರೀತಿ ಮಾಡಿದ್ರಿ ನೀವು.
ಹಂಗ
ಮಾಸ್ತರ ಅರವತ್ತು ವರ್ಷ ತನ ಸಾಲಿ ಕಲಸದ, ಎಂದ ಪುಸ್ತಕ ತೆಗ್ದಾನ ಇಲ್ಲೋ ಗೊತ್ತಿಲ್ಲ.
ಹಾ ಹಾ
ನಿಮ್ಮ ಸಂಗಟ ಕೂತ್ ಬೆಳ್ಳ ಬೆಳಗ್ ನೋಟ್ ಬುಕ್ ತಿರ್ಬೋದು ನಡೀತು.
ಏ ನಾಳೆಗೆ ಹುಡುಗರು ಸಾಲಿಗಿಲಿ ಇದ್ದಿರ್ಬೇಕು ನೋಡಿ, ಸುಮ್ಮನೆ ಯಾರು ನೋಡಿ ನೋಡ್ತೇನೆ,
ಯಾಲ್ರಿ ರಿಟೈರ್ಡ್ ಆಗ್ಯ ದಿನ ಸಾಲಿಗೆ ಹೊಂಟ್ರಿ ಅಲ್ಲಿ ನೀವು?
ಯಾರಿಗೆ ಅಭ್ಯಾಸ ಹೇಳುದಿರ್ತದ.
ಏನ್ ಅಭ್ಯಾಸ ಇಲ್ಲ, ಪಿಭ್ಯಾಸ ಇಲ್ಲ.
ಅವಾಗ ನಮ್ಮ ಕತಿ ಮುಗಿಲಿ, ನೀ ಅಡ್ಡ ಬರಬೇಡ, ಯಾ
ಹಾ, ಯಾಕ್ರಿ ನಾವ್ ಒಂದ್ ಜರ ಜರ ಆಟ ಬರವ್ನಿ ಹಂಗೆ.
ನಿನ್ನ ನಿನ್ನ ಚಟಾನೇ ಆದ ನೋಡ್ರಿ.
ಹಾ, ನಂದು ರೂಢನೇ ಹಿಂಗೆ ಅದ.
ಹಿಂಗಾರು ನೋಡ್ರಿ ಇವ್ರು, ಇವ್ರಿಗೆ ಹೇಳ
ನಾವಿದ್ರ ನಾವಿದ್ರೆ ಇಂಥ ಸರ್ಗಳು ಗಪ್ಪಿರ್ತಾರೆ, ನಿಮ್ಗೆ ಗೊತ್ತಿಲ್ಲ ಅದು. ಹಾ, ಗಡಿ ನೋಡ್ರಿ ಇಲ್ಲಿ ಹೆಂಗದ ಮಗಲಾಗ.
ಇರ್ಲಿ. ಅವಾಗ ಎಲ್ಲ ಕಬ್ಬಿನ ತುಣುಕ್ ಘಾ ಒಂದು ಘೇಣ್ಗೇಣ್ ಮಾಡಿ ಶಲ್ಯದ ಕಟ್ಕೊಂಡು ಭೋಜರಾಜನ ಕಡೆ ಹೋಗ್ಬೇಕಂತ ಹೊರಟ.
ಬಡವ ಬ್ರಾಹ್ಮಣ.
ಹೊಂಟ ಹೊಂಟ ಹಾದ್ಯಾಗ ಹೊತ್ತು ಮುಣುಗ್ತು ಒಂದು ಧರ್ಮಶಾಲಿ ಒಳಗೆ ಮಕ್ಕೊಂಡ.
ಹೌದು.
ಮಕ್ಕೊಳ ನಾವು ಸಾಲಿ ಹುಡುಗರು ಏನ್ ಮಾಡ್ದು ನೋಡ್ದು, ಇವ ಇವ ತೆಲುಗುಂಬ ತೊಗೊಂಡು ಕಬ್ಬು ಇಟ್ಕೊಂಡು ಮಕ್ಕೊಂಡಿದ್ದ. ಅಮಾತವನಿ ನಿದ್ದೆ ಹತ್ತಾನ ಆ ಆ ಶಲ್ಯ ತಕ್ಕೊಂಡು ಅವನು ಆ ಕಬ್ಬಿನ ಗಂಟಿತ್ತಿಟ್ಟು ಕಟ್ಕೊಂಡು ತೆಲುಗು ಮಕ್ಕೊಂಡಿದ್ದ.
ಹಾ ಹಾ, ಹೌದು.
ಕೊಟ್ಟು ಏನ್ರಿ ನಾ ಧಾನ ತರ್ಬೇಕಂತ ಹೇಳಿ ಪಾರ್ಗಳೆಲ್ಲ ಒಂದೊಂದು ಒಂದೊಂದು ಬಿಚ್ಕೊಂಡು ತಿಂದು ತಿನ್ನಾನ ಏನ್ ಮಾಡುದು, ಅದು ಯಾನಾರ ಮಾಡಿ ನಮಗೆ ಹೊಡೆದು ಗಿಡ್ದಿತ್ತು ಬೇಯ್ದಿತ್ತು ಅಂತೇಳಿ ಒಂದು ಘೇಣ್ಗೇಣು ಕಟ್ಟಿಗೆ ಕಡ್ದು ಅದ್ರ ಕಟ್ಟುದು.
ಹಾ ಹಾ, ಆ ಕಬ್ಬಿನ ಗಣಿಕೆಗಳು, ಆ ಕಬ್ಬೆಲ್ಲ ತಿಂದು ಆ ಕಬ್ಬಿನ ಟೈಪ್ ಕಟ್ಟಿಗಿ.
ಕಟ್ಟಿಗೆ ಘೇಣ್ಗೇಣ್ ತುಕಡಿ ಮಾಡಿ ಕಟ್ಟಿ ಶಲ್ಯದ ಕಟ್ಟಿ ಆ ಆ ಆ ಬಡು ಬ್ರಾಹ್ಮಣ ತೆಲುಗು ಬಿಟ್ಟು ಇದು ಮುಂಜಾನೆ ಅದು ತಲೆ ಮ್ಯಾಗ ಇಟ್ಕೊಂಡು ಹೋಯ್ತ್ರಿ ಬ್ರಾಹ್ಮಣ.
ಹೌದು. ಅವನಿಗೇನು ಗೊತ್ತಿದ್ದು, ಬೆಳಕು ಗೊತ್ತೇ ಇಲ್ಲ.
ಒಳಗೆ ಕಬ್ಬ ಅವ ಕಟ್ಟಿಗೆ ಅವ ಏನಕ್ಕೂ ಕಬ್ಬು ಯಾವನದು ಗೊತ್ತಾ.
ಹೌದು.
ಹೋಗಿ ಅವನು ಮುಂದೆ ಇಟ್ಟು ನಮಸ್ಕಾರ ಮಾಡ್ದೆ, ಯಾರು ಹೂ ಇಡ್ತಿರು ಯಾರು ಹಣ್ಣು ಇಡ್ತಿರು ನಮಸ್ಕಾರ ಮಾಡ್ತಿರು.
ಭೋಜರಾಜನ್ ಮುಂದೆ.
ಇದು ಒಯ್ದ ಕೇಸಿಂದ ಇಟ್ಟು ಅವ್ರ ಮಗ್ಗಲು ಕೂತ ಅವ್ರು ಬಿಚ್ಚಿದ್ರು ಗೇಣು ಗೇಣು ಕಟ್ಟಿಗೆ ಅವು.
ಹೌದು.
ಏಯ್ ನಮ್ಮ ರಾಜಂದ ಅಪಮಾನ ಆಯ್ತು, ಏಯ್ ಹುಚ್ಚಡಿ ನೀ ಯಾರ ಅಂತ ಹೇಳಿ ಕೇಸಿಂದ ರಾಜ್ಯನ ಅಪಮಾನ ಆಯ್ತು ಅಂತೇಳಿ ಹಿಡಿದು ಬಿಟ್ರು.
ಇದು ಎದಕ್ಕೆ ತಂದಾನ ಕಟ್ಟಿಗಿ? ರಾಜನ ದರ್ಬಾರ್ದಾಗ ಕಟ್ಟಿಗೆ ತರುದಾ?
ಕಟ್ಟಿಗೆ ತರದು ಇದು ಏನು ಅವಶ್ಯಕನು ಅಂತ ಹೇಳಿ ಎಲ್ಲಾ ಬಂದವರೆಲ್ಲ ಬೈಲಕತ್ತಿರಿ ಇವನಿಗೆ.
ಹೌದು.
ಇವನಿಗೆ ಗೊತ್ತಿಲ್ಲ ಒಯ್ದುದೊಂದು ಆದುದೊಂದು.
ಆಹಾ,
ಅಲ್ಲಿ ಕವಿರತ್ನ ಕಾಳಿದಾಸಿದ್ದ, ಬಹಳ ಜ್ಞಾನಿ, ಆತ್ಮದ ಜ್ಞಾನಿ ಕವಿರತ್ನ ಕಾಳಿದಾಸ್.
ಆ ಜ್ಞಾನಿ ಏನ್ರಿ ಅವ?
ಇವ ಕಟ್ಗಿ ಬರುಕುದಕ ರಾಜ್ಯದೊಳಗೆ ನೋಡಿ ಓಡಿ ಬಂದ, ಇದಕ್ಕೆ ಬಡಿತಾರಿನ್ನ ಹೇಳಿ.
ಮ ಹೌದು.
ಆ ಹಿಂಗ್ಯಾಕೆ ಹಿಂಗ್ಯಾಕತ್ತಿರು ಇವ ನಡೆದಿತ್ತು.
ಅವನಿಗೆ ಜಗ್ಗಾಡೋದು ನಡೆದಿತ್ತೆ.
ಕವಿರತ್ನ ಕಾಳಿದಾಸ್ ಅಂದ, ಏ ಅವ ಬಹಳ ವಿದ್ವಾನನ ಬಹಳ ಜ್ಞಾನಿಯನ, ಅವನಿಗೆ ಇವನಿಗೆ ಕೈ ಹಚ್ಚಿರಿ ಅಂದಿವ.
ದಾಮರ್ರಿ, ಯಾಕೆ ತಂದಾನ, ಯಾನ್ ತಂದಾನ,
ಅವ ಕಟ್ಗಿ ತಂದಾನ ಅಂತ ಹೇಳಿ ಹಿಂಗ ವಿಚಾರ ಮಾಡ್ರಿ ನೀವು, ಅವ ಬಹಳ ಜ್ಞಾನಿಯನ,
ಅದ್ರ ಅರ್ಥ ತಿಳ್ಕೊಂಡ್ರಿ ಇಲ್ಲಿ ನೀವು?
ಅರ ಅದ್ರ ಅರ್ಥ ತಿಳಿದಿರಿಲ್ಲ, ನಮಗ ಅರ್ಥ ತಿಳಿದಿಲ್ಲ, ಕಟ್ಟಿಗಿಟ್ಟೆ ತಿಳಿದಾವ ಅಂದ್ರಿ ಇವ್ರು.
ಹೌದು ಹೌದು.
ಅವಾಗ ಹೇಳ್ತಾನ ಕವಿರತ್ನ ಕಾಳಿದಾಸ, ಕಟ್ಟಿಗೆ ಯಾಕೆ ತಂದಾನ ಕೇಳ್ರಿ.
ಯಾಕೆ ತಂದಾನ ಕೇಳ್ರಿ, ಹೇಳ್ರಿ ನಮಗ್ ತಿಳಿಯಲ್ದಂದ್ರು.
ಯಾಕ
ಅವ ಅಂದ, ಅರ್ಜುನ ಖಾಂಡವನ ಸುಟ್ಟ,
ಏನು ಅರ್ಜುನ ಖಾಂಡವನ ಸುಟ್ಟ.
ಹನುಮಂತ ಲಂಕಾ ಸುಟ್ಟ.
ಹೌದಲ್ಲ?
ಶ್ರೀಮಂತಿಗೆ ಕುಡುದಾಗ್ಲಿಲ್ಲ. ಅರ್ಜುನ ಖಾಂಡವನ ಕೊಟ್ಟ, ಶ್ರೀಮಂತಿಗೆ ಕುಡುದಾಗ್ಲಿಲ್ಲ.
ಹೌದು.
ಹನುಮಂತ ಲಂಕ ಸುಟ್ಟ, ಐಶ್ವರ್ಯ ಅಳಗಾಲ ಆಯ್ತು.
ಲಂಕಾ ಹೌದು.
ಪರಮಾತ್ಮ ಕಾಮನ ಸುಟ್ಟ,
ಕಾಮನ ಕಣ್ಣು ತೆರೆದು ಸುಟ್ಟ.
ಕಣ್ಣು ತೆರೆದ್ರೆ ಕಾಮನ ಸುಟ್ಟ.
ಹೌದು.
ಅದಕ್ಕ ಅವ ಯಾಕೆ ತಂದ ನೀವು ನನ್ನ ಬಡತಾನ ಯಾವ ಸುಡ್ತಾನ ಅಂತ ಹೇಳಿ ತಂದಾನೋ ಹುಚ್ಚಿಗೊಳೆ, ಅವನಿಗೆ ಯಾಕೆ ಬಡತಾನ ಯಾರು ಸುಡ್ತಾರ ಅಂತ ಹೇಳಿ ತಂದಾನ.
ಕಟ್ಟಿಗೆ. ಹೌದು ಹೌದು ಹೌದು.
ಅವಾಗ ಕವಿರತ್ನ ಕಾಳಿದಾಸನ ಮಾತು, ರಾಜ್ಯತ್ತು ಬಡತಾನ ಸುಡವ ಭೋಜರಾಜನೇ ಕುಡ್ರಿ ದಾನ ಮಗನಿಗೆ ಎಟ್ಟು ಬೇಡ್ತಾನ
ಮಾತು ಕೇಳಿ ಏನ್ ಬೇಡ್ತಾನದು ಕೊಡ್ರಿ, ಅವನು ಬಡತಾನೆ ನಿರ್ಮೂಲನೆ ಆಗ್ಬೇಕು.
ಚೀಲಗಟ್ಲೆ ನನ್ನ ಬಡತಾನ ಸುಡುವ ಅಂತ ಹೇಳಿ ನಿನ್ನ ಮುಂದೆ ಕಟ್ಟಿಗೆ ಬರಿಕ್ಯಾನ ಬಾಬಾ ಅಂದ ಕೂಡಲೇ ಟ್ರಕ್ ಗಟ್ಲೆ ತುಂಬಿ ದಾನ ಕೊಡ್ಲಕತ್ತ ಬ್ರಾಹ್ಮಣಗ ಒಬ್ಬ ಭೋಜರಾಜ.
ಹೌದು ಹೌದು ಹೌದು. ಆಹಾ,
ಹಂಗ ಜಗತ್ತದೊಳಗ
ಅದಕ್ಕೆ ಹೇಳ್ತಾರಲ್ಲ ಮಹಾತ್ಮರು, ಅನ್ನದಾನಕ್ಕಿಂತ ಇನ್ನೂ ದಾನಗಳಿಲ್ಲ, ಅನ್ನಕ್ಕೆ ಮೇಲು ಇನ್ನೆಲ್ಲ ಜಗದೊಳಗೆ ಅನ್ನವೇ ಪ್ರಾಣ ಸರ್ವಜ್ಞ ಅಂದಾರ.
ಉದಾಹರಣೆ ಕೊಡ್ರಿ. ಆ ಹೌದು, ಅದಕ್ಕ ಈ ಜಗತ್ತದೊಳಗ ನಾವು ಏನ ಮಾಡ್ಬೇಕ್ರಿ ಅಂತ ಕೇಳಿದ್ರೆ,
ಈ ಕಲಿಯುಗದೊಳಗೆ ಯಾವಾದರೆ ಸತ್ಯ ಈಗ ಸದ್ಯ ಆದ ಒಂದೇ ಅದ, ಅದು ದಾನ.
ದಾನದಿಂದ ನಿಮ್ಮ ಮನೆ ಮುಂದೆ ಬಂದು ಭಿಕ್ಷಾ ಅಂತ ಹೇಳಿ ಯಾರೇ ನಿತ್ರಂದ್ರ ಅರ್ಧ ರೊಟ್ಟಿ ನೀಡ್ತೀರಿ ನೀವು, ಪೂರಾ ಅಂತರು ನೀಡುದಿಲ್ಲ.
ಅದು ಬಿಸಿದ ಅಲ್ಲ ಮತ್ತ.
ಅರ್ಧ ನೀಡ ಬಳ ನೀಡಿದ ಬಳಕ ಏನಂತಾರ್ರಿ ಅವರು?
ಹಾ,
ನಿಮಗ ಪುಣ್ಯ, ನಿಮ್ಮ ಮಗನಿಗೆ ಪುಣ್ಯ, ನಿನ್ನ ಗಂಡಗ ಪುಣ್ಯ, ನಿನ್ನ ಮಂದಿ ಮಕ್ಕಳಿಗೆ ನಿನ್ನ ಫಲ, ನಿನ್ನ ಮಂದಿ ಮಕ್ಕಳಿಗೆ ಪುಣ್ಯ ಅಂತ ಹೇಳಿ ಅರ್ಧ
ನಿನ್ನ ಮೆನಿ ಬೆಳ್ಳಿ ಹಂದ್ರಿ ಇರ್ಲಿ ಅಂತ ನೋಡು ಮತ್ತ
ಬರೇ ಅರ್ಧ ರೊಟ್ಟಿಗೆ ಅವರು ಅಟ್ಟ ನಿನಗೆ ವರ್ಣನೆ ಮಾಡ್ತಾರ ಅವ್ರು. ಅದಕ್ಕೆ ಜಗತ್ತದೊಳಗೊಬ್ಬರ ಆತ್ಮ ಶಾಂತಿ ಮಾಡ್ಬೇಕಾದ್ರೆ ದಾನವೇ ಶ್ರೇಷ್ಠದ.
ಅದ.
ಅದಕ್ಕಲ್ಲಿ ನಮ್ಮ ಸಿದ್ದೇಶ್ವರ ಅಪ್ಪವರು ಮೊದಲ ಪ್ರವಚನಕ್ಕೆ ಕರಿಕಿತ ಮೊದಲು ಹೇಳ್ತಿರು, ಎಲ್ಲಾ ಮಂದಿಗೆ ಊಟಕ್ಕೆ ವ್ಯವಸ್ಥೆ ಕರೆಕ್ಟ್ ಇದ್ರೆ ನಾ ಅಲ್ಲಿ ಅಲ್ಲಿ ಶಾಸ್ತ್ರ ಹೇಳಕ್ಕ ಪುರಾಣ ಹೇಳಕ್ ಬರ್ತೀನಿ, ಇಲ್ಲಿ ಬರಲ್ಲತ್ತಿರು.
ಇನ್ನ ಒಂದು ಮಾತು ಹೇಳಿದ್ರು ನಮ್ಮ ಗುರೂಜಿಯವರು, ಇಲ್ಲಿ ಇಪ್ಪತ್ತು ಮೂವತ್ತು ಧರ್ಮರದ ಭೇಟಿಯಾಗ್ಯದ ಧರ್ಮರದು.
ಏನತ್ತ? ಹಾ ಹಾ
ಎಲ್ಲಿ ಯಾರೇ ದಾನ ಕೊಟ್ರಿ ಅನ್ನೋ ಧರ್ಮದಿಂದ ನಡೆದದ ಕಾರ್ಯ ಅಂತಂದ್ರು. ಗುರೂಜಿ, ಇದೆಲ್ಲ ಕಾರ್ಯ ನೆದರ್ ಮುಂದೆ ಕಾಣಿಸ್ತದ ಕರೆ, ಹಿಂದೆ ಕೆಲಸ ಆಗಿರ್ತದ, ನಿಮಗೆ ಗೊತ್ತಾಗಂಗಿಲ್ಲ. ಈ ಊರನ್ನವ್ರು ಒಂದು ನಾಲ್ಕು ಮಂದಿ ಅವು ಪಟ್ಟಿ ತೊಗೊಂಡು ತಿರ್ಗಾಡ್ತಿರ್ತಾರ, ಅವ್ರಿಗೆ ಕೇಳ್ರಿ, ಅದ್ರ ಲೆಕ್ಕ ಗೊತ್ತದ.
ಎದಕ್ಕೆ ಮಾಡ್ತಾರ ಅವ್ರು? ಪಾ ಅವ್ರು ಯಾರು ಅವ್ರು ರೊಕ್ಕ ತೋತಾರ?
ಯಾರು ಗೊತ್ತು ಕೇಳ್ರಿ ಆ ಗುರೂಜಿಗೆ.
ಇವ್ರು ಹೆಂಗಾರ ಹೇಳಿ, ಒಬ್ಬಕ್ಕಿದು ಮೂಗ ಮಂಡಿತ್ತತ್ತ, ಮೂಗ ಮಂಡಿತ್ತತ್ತ.
ಹಾ, ಮೂಗ ಬಹುತೇಕ ಹುಟ್ಟಣ ನೀರು ಹಾಕು ಮುದುಕಿ ಸರಿ ಭೇಟಿಯಾಗಿಲ್ಲ ನೋಡ್ರಿ.
ಒಟ್ಟು ಮಂಡ ಅಂತ ಹೇಳಿ ಎಟ್ಟು ಅದಕ್ಕೆ ಸೆಟ್ಟಿ ಹಚ್ತಿ, ಒಟ್ಟು ಮಂಡ ಅಂತ ಹೇಳಿ ಬಿಡುವಲ್ಲ, ಮಂಡಿತ್ತತ್ತ.
ಹಾ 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 ಹೌದು,
ಆಕಿಡಿ ಆಕಿಗೆ ಬುಕ್ಕುಡು ಗಂಗಾವ ಬುಕ್ಕುಡು ಗಂಗಾವ ಅಲ್ಲ ತರ್ತ ಊರೆಲ್ಲ
ಆ ಮೂಗಿಗೆ ತಕ್ಕಂತೆ ಹೆಸರಿಟ್ಟಾರ.
ಊರೆಲ್ಲ ಆಕಿ ಬುಕ್ಕುಡು ಗಂಗಾವ ಬುಕ್ಕುಡು ಗಂಗಾವನ ಅವ್ರತ್ತ.
ಹೌದು ಹೌದು.
ಆಕಿ ಏನು ಹಿಂಗ್ಯಾಕತ್ತಾರ ನನಗೆ ಅಂತೇಳಿ ಆಕಿ ಒಂದು ಹೆಸರೇ ಬಿದ್ದು ಬಿಡ್ತದು. ಆ ಆಕಾಶ್ಮಿಕ ಸಂತಿಗೆ ಹೋದಳಕಿ ಒಮ್ಮ.
ಆ ಬುಕ್ಕುಡ್ ಗಂಗವ್ವ.
ಆ ಬುಕ್ಕಡ ಗಂಗ ಪಿಶ್ವಿ ತೊಗೊಂಡು ಸಂತಿಗೆ ಹೋದಳು. ಆ ಬಜಾರ್ದಾಗ ಒಂದು ದುಕಾನ್ ಮ್ಯಾಗ ಹೆಸರು ಬರ್ದಿತ್ತು, ಮೂಗ ಮಾಡು ದುಕಾನ ಅಂತ ಬರ್ದಿತ್ತು.
ಏನತ್ತ? ದುಕಾನ
ಐ ನನಗೆಲ್ಲಾರು ಬುಕ್ಕಡ ಗಂಗಾವ ಬುಕ್ಕಡ ಗಂಗಾವ ಅಂತಾರ, ಇಲ್ಲಿ ಮೂಗಿಗೆ ಕೊಡ್ತಾರೆ ಅಂತ ಹೇಳಿ ಆ ದುಕಾನಕ್ಕೆ ಹೋದಳಿಕಿ.
ಬುಕ್ಕುಡ್ ಗಂಗವ್ವ.
ಹ್ಮ್ ಹೋಗಿ ಕೇಳಿದ್ರು, ಯಾನ್ ಕೊಡ್ತೀರಿ? ನಾವಿದು ಮೂಗು ಮಾಡ್ತೇವ್ರಿ ಅಂದರು. ಯಾವ್ಯಾವ ಮಾಡ್ತೀರಿ? ನಾವು ಹಂದಿದ್ ಮಾಡ್ತೇವು, ಎಮ್ಮಿದ್ ಮಾಡ್ತೇವು, ಕ್ವಾಣಿಂದ ಮಾಡ್ತೇವು,
ಮನುಷ್ಯರ್ದು ಮಾಡ್ತೇವು, ಬೆಳ್ಳಿದ್ ಮಾಡ್ತೇವು, ಬಂಗಾರದ ಮಾಡ್ತೇವು.
ಯಾವ್ದು ಮೂಗು ಬೇಡ್ತೀರಿ ಅವ್ರು ಮಾಡ್ತೀರಿ. ನಿಮಗೆ ಯಾವ್ದು ಬೇಕದು ಮ ಏ ನನಗೆ ತಕ್ಕಂತೆ ಹೇಳ್ರಿ, ನಿಮ್ಗೆ ಎಮ್ಮಿದು ದಂದ ಕೇಳಿದೆ ಆನಂದಳಕ್ಕಿ.
ಬುಕ್ಕುಡ್ ಗಂಗವ್ವ.
ನನಗೆ ಜಾಲ್ಯಾಳ ಊರೆಲ್ಲ ಬುಕ್ಕಡ ಗಂಗಾವತಾರ, ಅದು ಸೀದಾ ಹೇಳಿ ಮಾಡೋದು ಹೇಳ್ರಿ.
ಹಾ ಹಾ ಹಾ
ಏ ಮಾಡ್ತೇವಲ್ಲ, ನಿಮಗೆ ಎದ್ರದ್ದು ಬೇಕ್ರಿ? ನನಗೆ ಗಿಳಿ ಮೂಗು ಬೇಕಂದಳಕ್ಕೆ ಸುದ್ದ ಆಗ್ಬೇಕು ನಂದು.
ಹಾ ಬುಕ್ಕುಡ್ ಗಂಗವ್ವ.
ಏ ಮಾಡ್ತೇವ ಅಂತ ಹೇಳಿ ಕೇಸಿಂದ ಮಾಪು ತೊಗೊಂಡು ಕೇಸಿಂದ ಆ ಕಡೆ ಈ ಕಡೆ ಬಡದ್ರು ತಗಡಿಂದು ಈ ತಡದ್ ಬಡದ ಕೇಸಿಂದ ಹಿಂಗೆ ಮಾಡಿ ಕುಂಡ್ರಸಿದ್ರು.
ಹೌದು, ಗಿಣಿ ಮೂಗ
ಅದಕ್ಕೆ ಮುಂದೆ ಮಂಡಿತ್ತು, ಅದಕ್ಕೆ ಸೇವಾ ಮಾಡಿ ಬಡದು ಮಾಡಿ
ಒತ್ತೆ ಕೂರಾಯ್ತು ಅನ್ನೋದು ಮುಂದ.
ಹಚ್ಚಿದ್ರು. ಅದು ಅದು ಹಚ್ಚೋಣ ರೊಕ್ಕ ಬಿಲ್ ಇದ್ರ ಕೊಟ್ಲು, ಮುಂದಕ್ಕೆ ಹೋದಳಕಿ.
ಹಾ ಬುಕ್ಕುಡ್ ಗಂಗವ್ವ.
ಬುಕ್ಕಡ್ಗ ಮುಂದೆ ಹಾಕೋಣ, ಐ ಯಾನ್ ಚಂದ ಕಾಣಿಸ್ರತ್ತೆ ಹಿಂದಾನ ಅವ್ರ ಮಂದಿ,
ಏನ್ ಮೂಗ ಹೊಟ್ಟೆ
ಯಾನ ಇನ್ನ ಈಗ ಹುಟ್ಟದಂಗ ಆಯ್ತಲ್ಲ ನಿಂದು ಹಿಂಗನ ಅವ್ರು. ಆತಾತ್ ಹೋಗುತ್ತಾನ ಒಬ್ಬಾಕಿ ಮೆಣಸಿಕಾಯಿ ಮಾರಕ್ಕೆ ಕೂತಿಳು.
ಒಣ ಮೆಣಸಿಕಾಯಿ
ಈ ಈಕಿಗೂ ಮೆಣಸಿಕಾಯಿನೇ ಬೇಕಾಗಿವು. ಹೋಗಿ ಕೇಸಿಂದ ಮೆಣಸಿಕಾಯಿ ಒಂದು ಎರಡು ಕಿಲೋ ಕೊಡು, ಒಂದು ಎರಡು ಕಿಲೋ ತೂಕ ಮಾಡಿ ಕುಡಾಟಿಗೆ ಕಾಟ್ ಎದತ್ರಿ, ಹೈ ಅಂತ ಮೂಗು ಸಿಡಿದು ಹೋಗಿ ಆಕಿನ ಮೂಗಿಗೆ ಬಡಿಬಾರ್ದಕ್ಕದು.
ಸೀನ್ ಬುಕ್ಕುಡ್ ಗಂಗವ್ವ ಮತ್ತ.
ಅದು ಕುಡಿಸು ಕುಂಡ್ರಸೋದು ಮೂಗು ಮತ್ತೆ ಬುಕ್ಕುಡ ಗಂಗಾವನಿ ಮೂಗು ಮಾಡೋದು ಮೂಗು ಹೆಂಗ್ ಕುಂಡಿರ್ತದ್ರಿ?
ಹೌದು ಹೌದು ಹೌದು, ಕೊಂಡ್ರಂಗಿಲ್ಲ ಕೊಂಡ್ರಂಗಿಲ್ಲ.
ಅದು ಕೆಟ್ಟ ಸೀನ್ ಬಾಡ ಹೈ ಅನ್ನೋ ಸ್ವಯಂ ಅಂತ ಆಕಿನ ಮೂಗಿಗೆ ಬಿಡ್ತ. ಅದೇನ ಕಲ್ಲಿನ ಗಿಲ್ಲಿ ಹೊಡೆದೇನಂದ್ರ ತಿಕ್ಕಿ.
ಹಾ ಕೂರ್ ಮೂಗು ಮೊದಲೇ
ಇದು ಯಾಕೆ ಹುಡುಗಾಟಿಗೆ ಹೇಳುದಂದ್ರೆ, ಮಾಡೋದು ನಾವು ಕೈದಿಂದ ಮಾಡೋದು ಆದಿತ್ರಿ ಅಂದ್ರೆ ಭಗವಂತ ಕೊಡಬೇಕು ಅದಕ್ಕೆ.
ಇಲ್ಲ.
ಅದಕ್ಕೆ ಸರ್ವಜ್ಞ ಹೇಳ್ತಾನ, ಇಂಗಿನೋಳು ನಾತವನ್ನು ತೆಂಗಿನೋಳು ನೀರವನ್ನು ಭೃಂಗ ಕೋಗಿಲೆ ಕಂಠದೊಳು ಗಾನ ಇದ್ದೆವು ತುಂಬಿದವರು ಯಾರು ಸರ್ವಜ್ಞ.
ಏನಂತ? ಹಾ ಹಾ ಯಾರು ಯಾರು?
ಅದೆಲ್ಲಾ ಪರಮಾತ್ಮನ ಆಶೀರ್ವಾದದ. ಹಂಗ ಪರಮಾತ್ಮನ ಕೃಪಾದಿಂದ ನಾವು ಬಂದೇವಪ್ಪ ಅಂದ್ರೆ ನಮಗೆ ಎಲ್ಲ ಒಳ್ಳೇದಾಗ್ತದ.
ಮತ್ತೊಂದು ಡೌಟ್ ಬತ್ ನಮಗ. ನೀವು ಈ ಕಡೆ ಹೇಳೋರು ಹೇಳ್ತೀರಿ, ಆ ಗುರುಜಿ ಕೂತ್ ಹಿಂಗ್ ತಲೆ ಅಳಿಗಾಡಿಸ್ತಾರ. ಯಾಕೆ ಅಳಿಗಾಡಿಸ್ತಾರ ಗೊತ್ತದಿಲ್ಲ? ಅಂದ್ರೆ ಎಷ್ಟು ತಪ್ಪು ಹೇಳತ್ತಾನ ತುಕಾರಾಮ್ ಮಹಾರಾಜ. ಇದು ಅಲ್ಲಿ ನೋಡು ಉತ್ತರ ಕೂತವ್ರು ತಿಳ್ಕೊಬೇಕಲ್ಲ.
ನಿಂದು ಅವನ್ ಯಾನ ವೈರಿ ಅದ ಹಿಂದಿನ ಜನ.
ಛತ್ ಮಹಾರಾಜರ, ಇವ್ರು ಏಸು ಜಾಗನಾಗ ಬರ್ತಾರ ಬರ್ಲಿ, ಗುರೂಜಿಗೆ ನೋಡೋಣ ನನ್ನ ತಲೆನೇ ತಿರುಗ್ತದ.
ಹಾ,
ಹಾ
ತಲೆನೇ ತಿರುಗ್ತದ.
ಹೊಟ್ಟೆ ಅವ್ರಿಗೆ ನೋಡೋಣ ಸುಮ್ಮ ಕುಂಡ್ರಂಗೆ ಆಗಲ್ಲ ನನಗ.
ಇರ್ಲಿ, ಯಾಕಂದ್ರೆ ತಲಿ ತಿರುಗು ಮಂದಿನೇ ಇವ್ರಿಗೆ ಬೇಕಾಗ್ಯದ.
ಹಾ
ಇರ್ಲಿ, ಬಹಳ ಮಾತಾಡುದಿಲ್ಲ. ನಮ್ಮ ಪಾಲಿಗೆ ದಾನವೇ ಶ್ರೇಷ್ಠ.
ಈ ಹೆಜ್ಜೆ
ಈ ಕಲಿಯೋಗದಾಗ ಧರ್ಮ ಇಲ್ಲ.
ಎಲ್ಲ ಹೆಜ್ಜೆ ಕಿತ್ತು ಇಡ್ತೀರಂದ್ರೆ ಇನ್ನೊಂದು ಕಾಲಿಲ್ಲ.
ಹೆಜ್ಜೆ ಕಿತ್ತಿ ಇಡ್ತೀನಂದ್ರೆ ನಾ ಈಗ ಒಂದು ಹತ್ತೆಂಟು ಉದಾಹರಣೆಗಳು ಹೇಳಿ ಧರ್ಮ ಅಧರ್ಮ ಅಧರ್ಮದಿಂದ ನಡೆದಾರ.
ಹೌದು.
ಇವು ಶುದ್ಧ ಮಾಡೇ ಧರ್ಮದ ಪಾಲು ಹೇಳ್ರಿ. ಎಲ್ಲರ ಕಲ್ಲಾಕ ಕಡಬ ಕೊಟ್ಲು, ಮಲ್ಲಾಕ ದಾಸಿ ಕೊಟ್ಲು ಹೇಳ್ಬ್ಯಾಡ್ರಿ ಗುರೂಜಿ.
ಎದಕ್ಕೆ ದಾನ ಅಂತಾರ? ದಾನದ ವ್ಯಾಖ್ಯಾನ ಮಹಾರಾಜ್ರ, ದಾನದ ವ್ಯಾಖ್ಯಾನ ಯಾವ ಫಲಾಪೇಕ್ಷೆ ಬಯಸದೆ ಇನ್ನೊಬ್ಬರಿಗೆ ಕೊಡುವುದಕ್ಕೆ ದಾನ ಅಂತಾರ.
ಎರಡು
ಹಂಗ ಯಾವ ಫಲಾಪೇಕ್ಷೆ ಬಯಸದೆ ಇನ್ನೊಬ್ಬರಿಗೆ ಕೊಡುವುದಕ್ಕೆ ದಾನ ಅಂತಾರ. ಹಂಗ ನಿಮ್ಮ ಧರ್ಮದ ವ್ಯಾಖ್ಯಾನ ಏನದ? ಎದಕ್ಕೆ ಅತ್ತಾರ ಧರ್ಮ?
ಹೌದು ಹೌದು,
ಒಂದ್ ಏನ್ ಹೇಳ್ತೀರಿ ಹೊತ್ತೊಂಡತನ ಅದ್ರ ಮೇಲೆ ಇರ್ಲ, ನಿಮ್ದೊಂದು ಚಟ ಅದು, ಒಮ್ಮೆ ಇದಕ್ಕೆ ಧರ್ಮ ಅನ್ನೋದು, ಒಮ್ಮೆ ಅದಕ್ಕೆ ಅನ್ನೋದು, ಆ ಕಲ್ಲಿಗೆ ಈ ಕಲ್ಲಿಗೆ ಬಡದಾಡುದಿಲ್ಲ. ಒಮ್ಮೆ ಹಿಡಿದಿರಿ ಅಂದ್ರೆ ದಂಡಿತನ ಅದ್ರ ಮೇಲೆ ಹೋಗ್ಬೇಕು.
ಅದ್ರ ಮ್ಯಾಗೆ ಹೋತಾರ ಅವರು.
ಹೋಗಲಿ ಇವರು.
ನೀ ಅವರಿಗೆ ಕೆಣಕ್ ಬೇಡ, ಹೋಗ್ತಾರ. ಹೋಲಿಕಂದ್ರ ಅದರ ಬಾಲಾಗಸಿ ಮತ್ತೆ ಹಿಂದೆ ಉದ್ದಿರ್ತದ.
ಹಾ
ಇರ್ಲಿ, ಇಂದಿನ ದಿವಸ ತಮಗ್ ಹೇಳಿದಲ್ಲ ಬಹಳ, ನೀವು ಎರಡು ಮೂರು ದಿವಸ ಐತಿ ಕೇಳಿ ಇಂದ ತಾವು ಬ್ಯಾಸತ್ತೀರಿ, ನಾವು ಹತ್ತೆಂಟು ದಿವಸ ಆಡಿ ನಾವು ಬ್ಯಾಸತ್ತಿದೆವು.
ಹೌದು. ಇದು ಎಷ್ಟ್ ಸಲ ಹೇಳತ್ತೀರಿ ಬಂದನ್ ಹಿಡಿದು.
ಅದಕ್ಕೆ ಇಂದಿನ ದಿವಸ ಹಿನ ಎರಡು ತಾಸು ಮೂರು ತಾಸು ಕಾರ್ಯಕ್ರಮ ನಡೀತದ, ಬಹಳ ಒಳ್ಳೇದ್ ಹಿಂದೆ ನಡೀತದ.
ಹೌದು. ನಡಿಲಿ ನಡಿಲಿ, ಆಗ್ಲಿ ಆಗ್ಲಿ.
ಹಾ, ಮುತ್ಯ ಆಡುತ್ತಾನ. ಅದಕ್ಕೆ ಯಾವ ರೀತಿಯಿಂದ ನನ್ನ ಮೂರೂರು ಮುಂಗಡಿಯೊಳಗೆ ಮುತ್ಯ ಮೂರು ಮಂದಿ ಪುಣ್ಯಾದ ಮಕ್ಕಳು, ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ, ಕರ್ಣಿ ಮಲಕ.
ಹಾ ಹಾ ಹೌದು. ಕರ್ಣಿ ಮಲಕಾರಿ ಸಿದ್ಧ. ಹೌದು,
ಮಾಧುಲಿಂಗಗ ಪ್ರಸಾದ ಗಂಟೆ ಕೊಟ್ಟ, ತೇರ್ವಾಡ ಮಂಗರಾಯಿಗ ಕಂಬಳಿ ಕೊಟ್ಟ,
ಹೌದಲ್ಲ? ಏ ಗಪ್ರಿ ಹುಡುಗರೇ, ಮಾತಾಡ್ಬೇಡ್ರಿ ನೀವು ಹೆಂಗ.
ತೇರ್ವಾಡ ಮಂಗರಾಯಿಗ ಕಂಬಳಿ ಕೊಟ್ಟ, ಕಂಬಳಿ ಕೊಟ್ಟ ಆಶೀರ್ವಾದ ಮಾಡ್ದ.
ಹೌದು.
ಅವತಾರ ಹೌದು ಸಿದ್ಧ, ನಾಲ್ಕು ಮಂದಿ ಧರ್ಮರಲ್ಲಿ ಅವತಾರ ಹೌದು ಸಿದ್ಧ ಬಂದ ಅಪ್ಪಗ ಕೇಳ್ತಾನ, ಕಂಬಳಿ ಯಾಕೆ ಅವನಿಗೆ ಕೊಟ್ಟಿ?
ಏನಂತ? ಹಾ ಹಾ
ನಾ ಕುಡುದಿಲ್ಲ ಅಂದ. ಇಲ್ಲ, ಅವನಿಗೆ ಕೊಡಬೇಕಾಗ್ಯದ, ನಾ ಕೊಟ್ಟಿದಂದ, ನಾ ಕಸ್ಕೊಂಡು ಬರ್ತೀನಿ ಅಂತ ಹೇಳಿ ಹೌದು ಸಿದ್ಧ ಮಂಗರಾಯನ ಹೆಗಲಿ ಮೇಲಿನ ಕಂಬಳಿ ಬೆನ್ ಹತ್ಯಾನ.
ಹೌದು. ಕಸ್ಕೊಂಡು ಬರ್ಬೇಕಂತ ಹೇಳಿ ಯಾಕಡೆ ಹೊಂಟನ್ ತೇರ್ವಾಡ ಮಂಗರಾಯ, ತೇರ್ವಾಡ ಕಡಿ
ಮೇಲನಾಡಕ ಹೊಂಟಾನ. ಇವ ಅಮಸಿದ ಮುತ್ತೆ ಹೇಳ್ತಾನ, ಕೊಟ್ಟಿ
ಕಂಬಳಿ ತೊಂಡೇ ಬರ್ಬೇಕಂತ ಹೇಳಿ ತೇಜಿ ಮ್ಯಾಲ.
ಮನ ಅಮಸಿದ ಮುತ್ತೆ ಹೇಳ್ತಾನ, ಕಂಬಳಿ ತರಬೇಡ, ನಾ ಕೊಟ್ಟಿದ. ಹಾ, ಎಲ್ಲರಿಗೂ ಗೊತ್ತದ.
ಇನ್ನೊಮ್ಮ ಮೈಕ್ನಾಗ ಎಲ್ಲರಿಗೂ ತಿಳಿಯಂಗ ಹೇಳ್ರಿ ಅಂತ.
ನಮ್ಮ ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧ ಸಾತಲಗಾಯಿ ಮಲಕಾರ ಸಿದ್ಧ ಮೂರಕ್ಕೆ ಆಡವದಾನ.
ಹಾ,
ಇಂಥ ಸಮಯ ಮತ್ತೊಮ್ಮೆ ಮತ್ತೊಮ್ಮೆ ಸಿಗುವುದಿಲ್ಲ.
ಪರಮಾತ್ಮ ಆಡುದು ಕಣ್ಣಾರೆ ನೋಡಿದ್ರೆ ಕಣ್ಣು ಪವಿತ್ರ.
ಕಣ್ಣು ಪವಿತ್ರ ಆಗ್ತದ, ಈ ಸಮಯ ಮತ್ತೊಮ್ಮೆ ಸಿಗುದಿಲ್ಲ.
ಹೌದು
ತಾವು ಯಾವ ಭಕ್ತಿಯನ್ನು ಅವರ ಮ್ಯಾಗಿಟ್ಟು ನೋಡಿದೆವು ಅಂದ್ರೆ ನಮ್ಮ ಜನ್ಮ ಪವಿತ್ರ ಆಗ್ತದ.
ಹೌದು
ಅದಕ್ಕೆ ಮೂರು ಮೂರುವರೆ ಗಂಟೆಗೆ ಮಲಕಾರ ಸಿದ್ಧ ಮತ್ತೆ ಆಡವ ತಾವು ಯಾರೂ ಹೋಗಬಾರ್ದು ಅಂತೇಳಿ ಕಮಿಟಿ ಅವ್ರ ವಿನಂತಿ ಅದ.
ಸರ್. ಒಂದ್ ವೇಳೆ ಕೆಲವೊಂದು ಮಂದಿ ತಪ್ಪಿ ಮನ್ಯಾಗ ಮಕ್ಕೊಂಡ್ರು ಆ ಟೈಮ್ಗೆ ಬರ್ರಿ ಅಂದಂಗಿದು. ಹೌದು.
ಬರ್ತಾರ, ಮತ್ ಬರ್ಲಿಕ್ಕಂದ್ರ ಅವ್ರ ಹಣಿಬಾರ.
ಇಲ್ಲ, ನಾವು ಹೇಳು ಕರ್ತವ್ಯ ಅದು ಹೇಳುನಲ್ಲ.
ಹಾ, ಯಾರಲ್ಲಿ ಪುಣ್ಯದ ಬಲ ಅದವರು ಬರ್ತಾರೆ.
ಹೌದು.
ಅದಕ್ಕೆ ಮಲಕಾರ ಸಿದ್ಧ ಆಡವದನ್ನ ಹೇಳಿ ತಮಗೆಲ್ಲ ಸೂಚರ್ತ್ ಕೊಟ್ಟದ. ಅದಕ್ಕೆ ತೇರ್ವಾಡ ಮಂಗರಾಯಿ ಕಂಬಳಿ ತೊಗೊಂಡು ಹೊಂಟಾನ.
ಹೆಂಗ ಹೊಂಟಾನ?
ಹೌದು ಸಿದ್ಧ ಕಸ್ಕೊಂಡು ಬರಬೇಕಂತ ಹೇಳಿ ಬೆನ್ನ ಹತ್ಯಾನ.
ಹೆಂಗ ಹೆಂಗ ಪಟ್ನ ಕೂಡ್ರಿ ನೋಡ್ರು ಧರ್ಮದವ್ರ ಕಡೆ.
ಒಂದು ನಾಲ್ಕು ನುಡಿ ಚಾಲ್ ಹಾಡಿ ಸ.